सुजलां सुफलां श्यामलां सरलां सुष्मितां सुष्मितां।
ಪ್ರಾಸ್ತಾವಿಕ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಸ್ಲೋಗನ್ ಇದೆ, ಒಂದು ದೇಶ ಒಂದು ಆರೋಗ್ಯ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಭಾರತ್ ವಿಕಾಸ್ ಪರಿಷತ್ನ ಅಧ್ಯಕ್ಷರಾದಂತಹ ಜಂಬಣ್ಣ ಐಲಿ ಸರ್ ಇವರಿಂದ.
ಸ್ವಾಗತ ಕೋರುತ್ತೇನೆ. ಹಾಗೆ ನಮ್ಮ ಭಾರತ ಅಕ್ಕಿಯವರನ್ನು ಕೂಡ ಸ್ವಾಗತ.
ಆರೋಗ್ಯಂ ಸುಖ ಸಂಪದಃ ದ್ವೇಷಬುದ್ಧಿ ವಿನಾಶ.
ಮೈಂಡ್ ಶಾರ್ಪ್ ಆಗುತ್ತೆ. ನಾವು ಮುಂದೆ ನಮ್ಮ ಲೈಫ್ ಹೆಂಗೆ ತಗೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗ್ಬೇಕಂದ್ರೆ you first do yoga. ಯೋಗ ಮಾಡಲೇಬೇಕು. ಆದರೂ ನಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಅಲ್ಲೇ ಸರ್ಜರಿಗಳು, ಆಪ್ರೇಷನ್ಗಳು. ಎಲ್ಲ ಆಸನಕ್ಕಿಂತ ಮಿಕ್ಕಿದ್ದು ಶೀರ್ಷಾಸನ. ಶೀರ್ಷಾಸನ ರಾಜಾಸನ. ಇದು ಆಸನದಲ್ಲಿ ರಾಜಾಸನ. ಚಕ್ರಾಸನದಲ್ಲಿ, ಶೀರ್ಷಾಸನದಲ್ಲಿ ಪದ್ಮಾಸನ. ರಿಲ್ಯಾಕ್ಸ್. ಯೋಗ ನಿದ್ರಾಸನ. ರಿಲ್ಯಾಕ್ಸ್. ಓಂಕಾರಾಸನ.
Relax. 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 ಮಾಡಿ ಎಲ್ಲರೂ ಮಾಡಿ. Very good, super. ಮಾಡಿ. ಇವೇ ಎಕ್ಸರ್ಸೈಸ್ ಇವತ್ತು ಇವ್ರನ್ನ ಈ ಪರಿಸ್ಥಿತಿಗೆ ತಂದಿರೋದು. ಚಿಕ್ಕ ಚಿಕ್ಕ ಎಕ್ಸರ್ಸೈಸ್. ಫ್ರಂಟು ಉಸಿರು ತಗೊಂತ ಉಸಿರು ಹೊರಗೆ ಹಾಕ್ತಾ ಮಾಡಿ ಮಾಡಿ ಎಲ್ಲರೂ. Very good, very good. ಎಷ್ಟು ಬ್ರಿಲಿಯಂಟ್ ಇದ್ದೀರಿ. Very good. ಈಗ ಭುಜಗಳು ರೊಟೇಷನ್ ಮಾಡಿ. Front, back. Very good, very good. ನೋಡಿ, ದಿನ ಮಾಡೋಣ ಏನು? ಮತ್ತೆ ಲೆಫ್ಟ್ ಸೈಡ್ ಬೆಂಡಿಂಗ್. ಈಗ ರೈಟ್ ಬೆಂಡ್ ಆಯ್ತು, ಬಾಡಿ ಲೆಫ್ಟ್ ಬೆಂಡ್. ಎಲ್ಲಾದ್ರೂ ಅಷ್ಟೇ ಮಾಡಿ ಎಲ್ಲರೂ ಮಾಡಿ.
Clap. 1 2 3 1 2 3 1 2 3.
ಶಾಲೆಯ ಎಲ್ಲ ಸಿಬ್ಬಂದಿ, ಆಡಳಿತ ಮಂಡಳಿ ಹಾಗೂ ಮಕ್ಕಳಿಗೆ ಕೂಡ ನಾನು ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆಚರಿಸಲು ಒಟ್ಟಾಗಿ ಸೇರಿದ್ದೇವೆ. ಯೋಗವನ್ನು ವಿಶ್ವಕ್ಕೆ ಪರಿಚಯಿಸಿದ್ದು ನಮ್ಮ ಭಾರತ. ಇದು ನಮಗೆ ಹೆಮ್ಮೆ ತರುವಂತಹ ವಿಷಯ.
ಯೋಗವು ಭಾರತದಿಂದ ಉಗಮವಾಗಿದೆ. ಇದೀಗ ವಿಶ್ವದಾದ್ಯಂತ ಒಂದು ಜಾಗತಿಕ ಚಳುವಳಿಯಾಗಿ ಬೆಳೆದಿದೆ. ಯೋಗವು ಕೇವಲ ದೈಹಿಕ ವ್ಯಾಯಾಮವಲ್ಲ, ಇದು ಮನಸ್ಸು, ದೇಹ ಮತ್ತು ಆತ್ಮದ ಸಾಮರಸ್ಯವನ್ನು ಒಡಗೂಡಿಸುವ ಸಂಪೂರ್ಣ ಜೀವನದ ವಿಧಾನವಾಗಿದೆ.
Yoga Day. So say thanks to all. And anyhow, I don't want to take much time. I'm very happy to see all of you in the hot sun. So spend 30 minutes, you can disperse and we can go to the classes. Huh? Have some more time, be patient. So one thing I would like to say here, as a child, as a citizen of India, we always need to adopt one thing. We should be grateful and thankful to always our mother, mother tongue and motherland. We should keep remember, we need to be thankful to whom? Firstly, our mother and mother tongue and motherland. So thank you.
ಅನಾಹುತ ಚಕ್ರ, ವಿಶುದ್ಧೀಕರಣ ಚಕ್ರ, ಜ್ಞಾನ ಚಕ್ರ, ಸಹಸ್ರಾರ ಚಕ್ರ, ಶಕ್ತಿ ಚಕ್ರ, ಅಷ್ಟ ಚಕ್ರಗಳು ಆಕ್ಟಿವೇಶನ್ ಆಗ್ತಾವ. ಎಲ್ಲಾನು ಬುದ್ಧಿವಂತಿಕೆ ಬರ್ತೈತೆ. ಹೆಂಗ ಓದಬೇಕು, ದೊಡ್ಡವ್ರಿಗೆ ಹೆಂಗ ಗೌರವ ಕೊಡಬೇಕು, ದೊಡ್ಡವ್ರ ಮಾತು ಹೆಂಗ ಕೇಳಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತತೆ. ಇಲ್ಲದ್ರೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮಲ್ಲಿ ಅಹಂಕಾರ ಬೆಳ್ಕೊಂತ ಹೋಗುತ್ತೆ. ಅದನ್ನ ಇಳಿಸ್ಬೇಕಾದ್ರೆ ಓನ್ಲಿ ಯೋಗ, ಯೋಗ ಕಂಪಲ್ಸರಿ ಮಾಡಲೇಬೇಕು. ದೊಡ್ಡವ್ರು ಅನ್ನಂಗಿಲ್ಲ, ಸಣ್ಣವ್ರು ಅನ್ನಂಗಿಲ್ಲ, ಇದಕ್ಕೆ ಎಲ್ಲ ಏಜ್ನವರು ಯೋಗ ಮಾಡ್ಬೋದು. ಯಾರ್ಯಾರ ಶಕ್ತಿ ಅನುಸಾರ ಅವರು ಯೋಗ ಮಾಡ್ಬೋದು. ಸುಖಂ ಸ್ಥಿರಂ ಆಸನಂ ಅಂತ ಹೇಳೈತೆ. ಇದರಿಂದ ಶುಗರು, BP, ಇನ್ನ ಸಹಸ್ರಾರು ರೋಗಗಳು ಬಂದವು ಇವಾಗ. ಇವೆಲ್ಲ ಇಂದ ದೂರ ಇರಬೇಕು. First of all mobile.